ಅವರು ಎಷ್ಟು ದಿನ ಆಫೀಸಿಗೆ ಬಂದಿದ್ದಾರೆ?
ಹೌದು ಸರ್. ಅಂದರೆ ಒಂದು ಎರಡು ಕಳೆದ ಹದಿನೈದು ದಿವಸದಿನ ಸರ್, ಒಂದು ಐದಾರು ದಿವಸ ಆಗಿರ್ಬೋದು ಸರ್.
ಹದಿನೈದು ದಿವಸ ನಾನು ಹೇಳ್ತೇನೆ, ಬೇರೆ ಬಿಡಿ.
ರಜಾ ಮೀಟಿಂಗ್ ತೆಗೆದ್ರೆ.
ಟ್ರೈನಿಂಗ್ ಅಂತ ಮೈಸೂರಿಗೆ ಹೋದ್ರು, ಅವರು ರಜಾ ಹಾಕೊಂಡು ಅವ್ರ ಪರ್ಸನಲ್ ಕೆಲಸಕ್ಕೆ ಹೋದ್ರು, ಅವ್ರ ಕೆಲಸಕ್ಕೆ ಹೋದ್ರು.
ಹೌದು ಸರ್, ಹೌದು. ಹ್ಞೂ, ಮೂರು ದಿವಸ ಹೋದರು. ಹೌದು ಹೌದು ಸರ್,
ಹಿಂಗಾದಾಗ ಒಂದು ಆರು ಮೂರು ದಿನ ನಾಲ್ಕು ದಿನ ಬಂದವ್ರೆ.
ಹೌದು ಸರ್,
ಅದರಲ್ಲಿ ತಿರುಗಿ ಮತ್ತೆ ಕೋರ್ಟು ಅಂತಂದು ತಿರುಗಿ ಹೋದ್ರು.
ಹೌದು ಸರ್. ನಿನ್ನೆ ಎಲ್ಲ ಸ್ವಿಚ್ ಆಫ್.
ಸ್ವಿಚ್ ಆಫು
ನಿನ್ನೆ ನಾವು ಈಗ ನಮ್ಮ ಜನಗಳು ಬಂದಾಗ ನೀವು ಒಂದು ಈಗ ಇನ್ಚಾರ್ಜ್ ಅವರು ಇನ್ಚಾರ್ಜ್ ಒಂದು ದಿವಸ ಅವರು ಆಡಳಿತದಲ್ಲಿ ಇಲ್ಲ ಅಂದರೆ ಇನ್ಚಾರ್ಜ್ ಕೊಟ್ಟು ಹೋಗ್ಬೇಕು ಸರ್.
ಬಂದಾಗ ಅಲ್ಲಿ ಒಂದು ಕೆಲಸ ಆಗಲ್ಲ, ಪ್ರತಿಯೊಂದು ಇನ್ಚಾರ್ಜ್ ಕೊಟ್ಟೋಗ್ಬೇಕು.
ಆ ಬಗ್ಗೆನೂ ಇಲ್ಲ, ಅಲ್ಲಿ ಯಾರು ರೆಸ್ಪಾನ್ಸಿಬಿಲಿಟಿ ಅನ್ನೋದಿಲ್ಲ.
ಇಲ್ಲ, ಹಂಗೆ ಆದಾಗ ಅಲ್ಲಿ ಆಡಳಿತ ಇಂಥ ಖುಷಿ ಅಲ್ವಾ?
ಹೌದು ಸರ್, ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಅದಕ್ಕೆ ಅವ್ರಿಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ ನಾನು. ಇವತ್ತು ಏನು ಹೇಳಿದ್ದೀನಿ, ಅಲ್ಲೇ ಎಲ್ಲ ಮನವಿ ಕೊಟ್ಟಿದ್ದೀನಿ ಸರ್. ನೋಡಿ ಇಲ್ಲೇ ಕೊಟ್ಟಿದ್ದೀನಿ, ಅವ್ರಿಗೂ ಅಧ್ಯಕ್ಷರಿಗೂ ಕೊಟ್ಟಿದ್ದೀನಿ, ಡಿ ಸಿ ಅವ್ರಿಗೆ ಕೊಟ್ಟಿದ್ದೀನಿ.
ಅಲ್ಲ ಕೊಟ್ಟೆ ನಿಮ್ಮ ಮನವಿ ಕೊಟ್ಟೆ, ನಿಮ್ಮ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಹೌದು ಸರ್, ಹೌದು, ತುಂಬ ಕೆಟ್ಟಿದೆ ಸರ್, ತುಂಬ.
ಇವತ್ತು ಅಲ್ಲಿ ಆಗ್ತಾ ಇರೋ ಪರಿಸ್ಥಿತಿ ಬಗ್ಗೆ ನಾನು ಹೇಳ್ತಾ ಇರೋದು.
ಈಗ ವಾತಾವರಣ ಕೆಡಬಾರ್ದು ಸರ್.
ಹದಿನೈದು ದಿವಸದಲ್ಲಿ ನಿಮ್ಮ ಪ್ರಕಾರ ಐದು ದಿನ ಇದ್ದೀನಿ, ಹತ್ತು ದಿನ ಇಲ್ಲ ಅಂದಾಗ ಒಂದು ನಗರದ ಏನು ಸಣ್ಣ ನಗರ ಏನಲ್ಲ ಇದು, ಒಂದು ಲಕ್ಷ ಒಬ್ಬ ಬರ್ತಾರೆ.
ಹ್ಞೂ ಹೌದು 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 ಸರ್. ಈಗ ತುರ್ತು ಪಾಪ ಲೋನಿಗೆ ಬರ್ತಾರೆ, ಈಗ ಬ್ಯಾಂಕುಗಳಿಗೆ ಅವ್ರು ಏನೋ ಇವರು ಇವಾಗ ಬ್ಯಾಂಕುಗಳು ಸಾಲಕ್ಕೆ ಬರ್ತಾರೆ, ಅಲ್ಲಿ ಒಂದು ಎಕ್ಸ್ಟ್ರಾಕ್ಟ್ ಕೊಡಬೇಕಾಗ್ತೈತೆ, ಅಥವಾ ಅವ್ರು ಏನೋ ಒಂದು ಡಾಕ್ಯುಮೆಂಟೇಶನ್ ಅಲ್ಲಿ ಸ್ಪನ್ಸರು. ಈಗ ನಾನು ಆ್ಯಕ್ಚುಲಿ ಇವತ್ತು ಇವತ್ತಿನ ಆಧುನಿಕಕ್ಕೆ ಹೆಂಗೆ ಅಂದರೆ ಎಲ್ಲ ಆನ್ಲೈನ್ ಆಗಬೇಕು. ಓನ್ಲಿ ಫಾಸ್ಟಲ್ಲಿ ಬಂದು ಅವ್ರನ್ನ ಕರೆದು ನೀನು ಏನಕ್ಕೆ ಬಂದಿದ್ಯಾ, ನಿನ್ನ ಕೆಲಸ ಏನು, ನೀನು ಕಂದಾಯ ಕಟ್ಟಕ್ಕೆ ಬಂದಿದ್ಯಾ, ನೀನು ಕೂತ್ಕೋ ಇಲ್ಲಿ, ನೀನು ಕಡೆ ಅವ್ರದ್ದು ಕೆಲಸ ಮಾಡಿಕೊಡು, ಒಂದು ಶಿಸ್ತು ಅಲ್ಲೇ ಪ್ರಾಥಮಿಕ ಅಂತಲೇ ಅಲ್ಲಿ ಇದಾಗಿದೆ. ನಾನು ನನ್ನ ಪಕ್ಷ ಅಂತ ಹೇಳ್ತೀನಿ, ಎಲ್ಲ ಸದಸ್ಯರು ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಲಿ. ನಾನು ಬುಕ್ ಬರೆದಿದ್ದೀನಿ ಈ ಬಗ್ಗೆ, ಎಲ್ಲರಿಗೂ ಗೊತ್ತು. ಆದರೆ ಅದು ನನಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಅದು ಕಾರ್ಯೋನ್ಮುಖಕ್ಕೆ ಬರಲೇಬೇಕು ಅನ್ನೋದು ನನ್ನ ಆಸೆ ಅಷ್ಟೇ. ಆದ್ದರಿಂದ ಈಗ ಇದನ್ನು ಜಾಗೃತಿ ಅಂದರೆ ಇದು ನಡೀತಿರೋದು ಮಾತ್ರ ಅವರು ಪಾರದರ್ಶಕ ಆಡಳಿತ ಅಂತ ಹೇಳ್ತಾರೆ, ನನ್ನ ದಕ್ಷತೆ ಅಂತ ಎಲ್ಲ ಹೇಳ್ತಾರೆ. ಆದರೆ ದಕ್ಷತೆ ಎಲ್ಲಿ ಬರಬೇಕು?
ಅದನ್ನ ಕೇಳ್ತಾ ಈ ಕಚೇರಿಗೆ ಅಧಿಕಾರಿ ಬರಲ್ಲ ಅಂದ್ರೆ ಬೇರೆ ಯಾರು ಕೆಲಸ ಮಾಡ್ತಾರ?
ಅದೇ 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 ದಕ್ಷತೆಯಲ್ಲಿ, ಪ್ರಾಮಾಣಿಕತೆಯಲ್ಲಿ. ಹ್ಞೂ ಈಗ ಇನ್ಚಾರ್ಜ್ ಕೊಟ್ಟು ಮಾಡಬೇಕು ಅವರು ಇವಾಗ.
ಇನ್ಚಾರ್ಜ್ ಈಗ ಯಾರೆಲ್ಲ ಚಾರ್ಜ್ ಇಲ್ಲ ಅವರು ಇದು ಮಾಡ್ತಾರೆ.
ಹಾಂ ಹ್ಞೂ ಸಾರಿ, ಈಗ ಕಚೇ ನಾನು ಹೇಳಿದ್ದೀನಿ, ಕ ಈಗ ಇವ್ರ ಮ ಕಚೇರಿ ಆದೇಶದಲ್ಲಿರೋ ಪ್ರತಿಯೊಬ್ಬರು ಅವ್ರ ಕೆಳಾಧಿಕಾರಿಗಳು ಬರಲ್ಲ, ಸ್ಪಂದಿಸಲ್ಲ ಅಂದರೆ ಅವರು ಸೇರಿ ನಾವು ಪಾರ್ಟಿ ಮಾಡೋಣ, ನಾವೆಲ್ಲರೂ ಮಾಡೋಣ.
ಹೌದು.
ನಾನು ಅದೇ ಹೇಳ್ತಿರೋದು, ಅವ್ರ ಮೇಲಾಧಿಕಾರಿ ಏನಿದ್ದಾರೆ ಅವರು ಕರೆಕ್ಟಾಗಿ ನಮ್ಗೆ ಎಂಡಾರ್ಸ್ಮೆಂಟ್ ಕೊಡಬೇಕು. ಈಗ ಸ್ ನಾವು ಕೂತ್ಕೊಂಡು ಸಿಟ್ಟಿಂಗೇ ಕೊಡ್ತಿಲ್ಲ ಅಂತ ಈಗ ನನ್ನ ಜೊತೆಗಿರ್ತಾರೆ, ನಾನು ಮಾತಾಡ್ತಿರ್ತೀನಿ, ಆದರೆ ಕೆಲಸ ಆಗಲಿಲ್ಲ ಅಂದರೆ ನಾನೇನು ಮಾಡೋಣ? ಈಗ ಕಿಟ್ಟಪ್ಪಲ್ಲಿ ಯಾಕೆ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂತಾನೆ ಅಂತ ಎಷ್ಟೋ ಜನ ಕೇಳಿದ್ದಾರೆ, ಆ ನೋವು ನನಗಿದೆ. ಇವಾಗ ನೀನು ನೀನು ಕೆಲಸ ಮಾಡ್ದಿದ್ದ ನಾನೇನು ಮಾಡೋಣ? ಈಗ ನೀನು ಸರ್ ನಿಮ್ಮ ಕೆಲಸ ಮುಗಿದ ತಕ್ಷಣ ಖಾಲಿ ಮಾಡಿ ಅಂತ ಬೋರ್ಡ್ ಹಾಕ್ತಾರೆ, ಹಾಕ್ರಿ ಅಂತ ಹೇಳಿದ್ದೀನಿ, ಇನ್ನೂವರೆಗೂ ಬೋರ್ಡ್ ಹಾಕಿಲ್ಲ. ನೀವು ಯಾರನ್ನ ಈಗ ಅಪಾಯಿಂಟ್ಮೆಂಟ್ ಕೊಡಿರಿ, ಓಲಿ ಕೌನ್ಸಿಲರ್ಸ್ಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿರಿ, ಇಲ್ಲ ಸಾರ್ವಜನಿಕರಿಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿ, ನೀವು ಒಂದು ಡಿಸಿಪ್ಲಿನ್ ಬೇಡವಾ?
ಇನ್ನೊಂದು, ನಿಮ್ಮದು ಆಫೀಸ್ ಟೈಮಿಂಗ್ಸ್ ಎಷ್ಟಿಂದ ಎಷ್ಟೊತ್ತವರೆಗೆ ಸರ್?
ನಮ್ಮದು ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ಐದುವರೆ.
ಹತ್ತುವರೆ ಐದೂವರೆ.
ಹ್ಞೂ ಹ್ಞೂ
ಹತ್ತುವರೆಯಿಂದ ಐದುವರೆಗೆ ಅಲ್ಲಿ ಯಾರು ಒಬ್ಬರು ಸಿಗಲ್ಲ.
ಹೌದು ಸರ್,
ನೀವು ಯಾವ ಇಲಾಖೆ ಇದ್ರಾಗ ಹೋದ್ರೂ ಒಬ್ಬರು ಇರಲ್ಲ.
ಹೌದು.
ಐದೂವರೆ ಆರು ಗಂಟೆ ಮೇಲೆ ಎಲ್ಲರೂ ಬರ್ತಾರೆ, ಎಂಟೂವರೆ ಒಂಬತ್ತು ಗಂಟೆ ಆದ್ರೂ ಬರ್ತಾರೆ.
ಹ್ಞೂ ಹೌದು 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 ಸರ್, ತಪ್ಪು, ನೀವು ಹೇಳೋದು ಕರೆಕ್ಟು.
ಇದು ಯಾವ ಆಡಳಿತ ನಿಮ್ಮದು?
ಏನಾಗಿರುತ್ತೆ ಈಗ ಅದೇ ಹೇಳ್ತೀವಲ್ಲ ಸರ್, ಪರಿಸ್ಥಿತಿ ಅಲ್ಲಿ ಹೆಂಗೆ ಹೊಂದ್ಕೊಳ್ಳೋದು ಅಂತಂದರೆ ಅಲ್ಲ, ಏನಾಗಿದೆ ಈಗ ಬರಲ್ಲ.
ಅಂದರೆ ಅಲ್ಲ, ಅಲ್ಲಲ್ಲ, ಅದು ಭಾವನೆ ಏನು ಬರುತ್ತೆ?
ಹೌದು, ತ ಸಾರ್ವಜನಿಕ ಈಗ ನೀವು ತಪ್ಪು ಮಾಹಿತಿ ಹೋಗುತ್ತೆ. ಅದೇ ನೀವು ಅನ ಈಗ ಅನೌನ್ಸ್ ಮಾಡಬೇಕು ಸರ್. ಇವರು ನಾಮಫಲಕದಲ್ಲಿ ಇವಾಗ ಮೂಮೆಂಟ್ ರಿಜಿಸ್ಟರ್ ಇರ್ತೈತಿ, ನಾನು ಇಂಥ ಕಡೆ ಹೋಗ್ತಾ ಇದ್ದೀನಿ, ಆಗ ಅಕಸ್ಮಾತ್ ಲೇಟ್ ಆಯಿತು, ನಾವು ಸ ಇಷ್ಟು ಗಂಟೆಯಿಂದ ವರ್ಕ್ ಮಾಡೋಣ, ಎಂಟು ಗಂಟೆ ಹತ್ತು ಗಂಟೆವರೆಗೂ ಕೆಲಸ ಮಾಡಲಿ ಹೋಗಲಿ, ಆ ಥರ ಪಬ್ಲಿಕ್ಸ್ ಬಿಟ್ಕೊಂಡೆ ಮಾಡಲಿ ಬಿಡ್ರಿ, ಅನೌನ್ಸ್ ಬಿಟ್ಕೊಂಡು.
ಬಿಡ ಯಾರು ಇಲ್ಲ.
ನಾನು ಅದೇ ಹೇಳಿದ್ದೀನಿ ಸರ್. ಈಗ ನಾನು ಅದೇ ಅವ್ರ ಮುಂದೆ ವಾದ ಮಾಡ್ತಿರೋದಷ್ಟೇ. ಇವಾಗ ನೀವು ಬರಲ್ಲ ಎಲ್ಲೋ, ಅದನ್ನು ಜನಕ್ಕೆ ಮಾಹಿತಿ ಕೊಡಿ, ನೀವು ಸಾರ್ವಜನಿಕ ಮಾಹಿತಿ ಕೊಡಿ, ಏನಕ್ಕೆ ಅನ್ನೋದನ್ನ ಕೊಡಿ, ನೇರವಾಗಿ ಹೇಳ್ರಿ.
ಕೊಡಬೇಕು.
ಇವಾಗ ಎಷ್ಟು ಅರ್ಜಿ ಬಂತು, ಎಷ್ಟು ನಾವು ಇರೋದೇ ಒಂದು ಒಂದು ಆ ಕಚ ಆಡಳಿತ ನಡೆಯೋದೇ ಅರ್ಜಿಗಳಿಂದ.
ಹೌದು,
ಸಾರ್ವಜನಿಕ ಕುಂದುಕೊರತೆ ಅರ್ಜಿ ಅಂತ ಅದು ಇತಿಹಾಸದಿಂದ ಬಂದು ಒಂದು ಒಂದು ಇಲಾಖೆ ಕರ್ತವ್ಯ ಸ್ಟಾರ್ಟ್ ಮಾಡೋದೇ ಅರ್ಜಿಯಿಂದ. ಆ ಅರ್ಜಿಗೆ ಬೆಲೆ ಇಲ್ಲ ಅಂದರೆ ಅದಕ್ಕೆ ಅರ್ಥ ಏನಿಲ್ಲ.
ಮೂರು ತಿಂಗಳಾದ್ರೂ ಒಂದು ಕೆಲಸ ಆಗಲ್ಲ ನಗರಸಭೆಯಲ್ಲಿ ಅಂದರೆ ಏನಕ್ಕೆ ನಿಮ್ಮ ಬಾಡಿಗೆ ಕೊಡಬೇಕು?
ಹ್ಞೂ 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 ಹಾಂ ಈಗ ಏನು ಹೇಳ್ತಾರೆ, ನಾನು ಒಳ್ಳೆಯವರು ರೆವಿನ್ಯೂ ವಸೂಲಿ ಮಾಡ್ತಾಯಿದ್ದೀವಿ, ಸರಿ ನಾವು ಇಷ್ಟು ಪರ್ಸೆಂಟೇಜ್ ಈ ಸೊತ್ತು ಕೊಡ್ತಿದ್ದೀವಿ ಅನ್ನೋದು ಅಷ್ಟೇ ಮುಖ್ಯ ಅಲ್ಲ. ಹ್ಞೂ
ಅಲ್ಲಲ್ಲ, ಈಗ ರೆವಿನ್ಯೂ ವಸೂಲಿ ಬಗ್ಗೆ ಬಂದಾಗ ನಾನು ಇನ್ನೊಂದು ಪ್ರಶ್ನೆ.
ಹ್ಞೂ
ಅಂಗಡಿಗಳು ಮುಗಿದು ಇಷ್ಟು ವರ್ಷ ಆದರೂ ಏನು ಕ್ರಮ ತಗೊಂಡಿಲ್ಲ.
ಹ್ಞೂ ಹೌದು ಸರ್. ಹ್ಞೂ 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 ಹೌದು ಹೌದು ಹ್ಞೂ ಹೌದು ಹ್ಞೂ ಹೌದು ಸರ್.
ಅಲ್ಲಿ ಹತ್ತು ಲಕ್ಷ ಹದಿನೈದು ಲಕ್ಷ ಬಾಡಿಗೆ ಅಂತವ್ರನ್ನ ಬಿಟ್ಬಿಡ್ತೀರಿ, ಅವ್ರು ಬೀಗ ಹಾಕಲ್ಲ. ಯಾರೋ ಅಮಾಯಕರು, ಅವ್ರಿಗೆ ಯಾರಿಗೂ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಂದ್ಬಿಟ್ಟು ಅಂಥವಕ್ಕೆ ಬೀಗ ಹಾಕೊಂಡು ಬಂದಿದ್ದೀರಿ.
ಹ್ಞೂ
ಮೂರು ತಿಂಗಳು ನಾಲ್ಕು ತಿಂಗಳಾಗಿದೆ ಬೀಗ ಹಾಕಿ, ಅವ್ರು ಯಾರೂ ಬಂದಿಲ್ಲ.
ಹೌದು
ಈ ಅದು ಯಾರ ಮೇಲೆ ಹಾಕ್ತೀರಿ ಈಗ?
ಸರ್, ಅದು ತಪ್ಪು. ಏನು ಗೊತ್ತಾ, ಒಂದು ಅಂಗಡಿ ಬೀಗ ಹಾಕ್ಬೇಕಾದ್ರೆ ಅವ್ನಿಗೆ ನೋಟಿಸ್ ಕೊಡಬೇಕಾಗುತ್ತೆ ಸರ್. ನಮ್ಮದ್ರಲ್ಲಿ ನೋಟಿಸ್ ಕೊಟ್ಟು ಅಕ್ಲ ಅಂಗಡಿ ಒಳಗಡೆ ಏನು ಪರಿಸ್ಥಿತಿ ಈಗ ಅವನೇನೋ ಕೊಳ್ಳೋದಕ್ಕೆ ಅಕಸ್ಮಾತ್ ಯಾವುದೋ ನಾಯಿ ಮರಿ ಒಳಗೆ ಸೇರ್ಕೊಂಡಿರ್ಬೋದಪ್ಪ, ಸತ್ತೋಗ್ಬೋದಪ್ಪ, ಯಾರೋ ಅಲ್ಲಿ ಮಲಿಕೊಂಡಿರ್ಬೋದು ಸೈಡಲ್ಲಿ ಸತ್ತೋಗ್ಬೋದಪ್ಪ, ಹುಷಾರಿ. ನಾನು ಹೇಳೋದು ಏನು ಬೇಕಾದ್ರೂ ಆಗ್ಬೋದು, ಏನೋ ತಂದು ಇಟ್ಟಿರ್ತಾರೆ, ಯಾರೋ ಒಂದು ಡಾಕ್ಯುಮೆಂಟ್ ಇಟ್ಟಿರ್ತಾರೆ. ನೀವು ಸಡನ್ನಾಗಿ ಬೀಗ ಹಾಕೋಕ್ಕೆ ಮುಂಚೆ ಒಂದು ಪ್ರಿಕಾಷನ್ ಕೊಟ್ಟು ಬೀಗ ಹಾಕಬೇಕು. ಏಕಾಏಕಿ ಬೀಗನೂ ಹಾಕಂಗಿಲ್ಲ, ಅದು ತಪ್ಪು. ನಾನು ಹೇಳಿದ್ದೀನಿ ಎಷ್ಟೋ ಸತಿ. ಅಂದರೆ ಸಲಹೆಗಳ್ನ ಏನು ಮಾಡ್ತಾರೆ ಅಂತಂದರೆ ಅದು ಒಂದೊಂದು ರೀತಿ ಯಾವುದೋ ಒತ್ತಡ ಪ್ರೆಷರ್ಗಳಿಗೆ.
ಅಲ್ಲ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಅಂಗಡಿ ಮಳಿಗೆ ವಿಚಾರದಾಗೆ ಬಹಳ ಅವ್ಯವಹಾರ ನಡೀತಾ ಇದೆ.
ಹ್ಞೂ ಹಾಂ ಹ್ಞೂ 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 ಸರಿ ಸರ್, ಸರಿ ಸರ್.
ಅಮಾಯಕರನ್ನ ಬೀಗ ಹಾಕ್ತೀರಿ, ತಿರ್ಗಿ ಯಾರೋ ಬಂದರು ಅಂತ ಅಂದ್ಬಿಟ್ಟು ಅವ್ರು ಬೀಗ ಕೊಟ್ಟು ಅಂಗಡಿ ತೆಗೆಸ್ಬಿಟ್ಟು ಒಳಗೆ ಬಿಡ್ತಾ ಇದ್ದೀರಿ.
ಹಾಂ ಹಾಂ ಹ್ಞೂ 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 ಸತ್ ಅದು ಸರ್, ಇವರು ಆ ವಿಷಯದಲ್ಲಿ ಬಾಡಿಗೆ ಬೀಗ ಹಾಕೋ ಪ್ರೋಸೆಸ್ಸೇ ಇಲ್ಲ ಸರ್, ತಪ್ಪಿದೆ. ಬೀಗ ಜಡಿಯೋದು ಯಾವ ಥರ?
ಸರ್, ಈಗ ನೀವು ಮೂರು ಲಕ್ಷ ನಾಲ್ಕು ಲಕ್ಷ.
ಹ್ಞೂ
ಆಯುಕ್ತರು ಸರಿಯಾದ ಟೈಮ್ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಾರೆ
ಅಂದರೆ ಮಾಡ್ತಾರೆ, ಅದೇ ಸ್ವಲ್ಪ ಜವಾಬ್ದಾರಿಯಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿ ವಹಿಸ್ಬೇಕಾಗ್ತೈತೆ ಅವರು. ಹ್ಞೂ ಇನ್ನು ಹ್ಞೂ ಹೌದು,
ಸರ್. ಈಗ ನೀವು ಜನಪ್ರತಿನಿಧಿ ಅಲ್ವಾ ಸರ್? ಈಗ ನಿಮ್ಮಲ್ಲಿ ಕೇಳ ಕೇಳೋಂಥ ಪ್ರಯತ್ನ ಯಾಕೆ ಮಾಡ್ತೀರಿ ಅಂತ ಕೇಳ್ತಾರೆ.
ಮಾಡಲ್ಲ ಅಂದರೆ ಅದು ಇರೋದೇ ಇಲ್ವಲ್ಲ, ಬರೀ ಸಿಟ್ಟಿಂಗ್. ಈಗ ನೋಡಿರಿ, ಮೂರು ದಿವಸ ಮನೆಯಲ್ಲ, ಮೂರು ದಿವಸ ಮೀಟಿಂಗು, ಶನಿವಾರ ಭಾನುವಾರ ರಜಾ. ಫೋನ್ ಈಗ ಸರಿಯಾಗಿ ಸಕಾಲದಲ್ಲಿ ಅವರು ಚರ್ಚೆ ಮಾಡಿದಾಗ ಕೂತ್ಕೊಂಡು ನಾವೇನು ಮಾಡೋಕ್ಕಾಗ್ತದೆ? ನಮ್ಮದು ಒಂದು ರೀತಿ ಈಗ ಡಿ ಸಿಗಳಿಗೆ ದೂರು ಕೊಟ್ಟಿದ್ದೀವಲ್ಲ, ಎಲ್ಲ ಬರ್ದು ನಾನು ಪೌರಾಡಳಿತಕ್ಕೆಲ್ಲ ಬರ್ದೀನಿ, ಬರೀ ಕಾನೂನು ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಷ್ಟೇ. ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಇವತ್ತಿನ ಇವತ್ತು ಈ ಒಂದು ಸುದ್ದಿಗೋಷ್ಠಿ ಕರೆಯಲು ಕಾರಣ ಏನಂದರೆ, ಇದೊಂದು ಸಾರ್ವಜನಿಕ ಉದ್ದೇಶ ಅಷ್ಟೇ. ಇಲ್ಲಿ ಯಾರನ್ನ ವೈಯಕ್ತಿಕ ಟಾರ್ಗೆಟ್ ಅಂತ ಏನಿಲ್ಲ. ಒಂದು ಊರಿನ ಒಂದು ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಸರ್ಕಾರ ಸುತ್ತೋಲೆ ಐತೆ, ಕಂದಾಯ ಶಾಖೆ ಟು ಅಂತೇಳಿ ಒಂದು ಪುಸ್ತಕ, ಅದು ಅದು ಸರ್ಕಾರನೇ ಹೊರಡಿಸ್ತಕ್ಕಂಥ ಒಂದು ಸುತ್ತೋಲೆ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈಗ ಈ ಏನಾಗಿದೆ, ಈ ಸುತ್ತೋಲೆಯಲ್ಲಿ ಏನು ಹೇಳ್ತಾನೆ, ಸಾರ್ವಜನಿಕ ಹೊಣೆಗಾರಿಕೆ, ನಗರಸಭೆ ಪುರಸಭೆಗಳ ಆಡಳಿತವನ್ನು ಚುರುಕುಗೊಳಿಸುವ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಅಂತೇಳಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದರೆ ಏನು, ಅದರಲ್ಲಿ ಇದು ನಗರಸಭೆ ಪುರಸಭೆಗಳ ಆಡಳಿತ ಆಡಳಿತವನ್ನು ಚುರುಕುಗೊಳಿಸುವ ಬಗ್ಗೆ ಹಾಗೂ ಸಾರ್ವಜನಿಕ ಹೊಣೆಗಾರಿಕೆಯ ಬಗ್ಗೆ ಸುತ್ತೋಲೆ ಸಂಖ್ಯೆ ಪೌನಿ bar A D M bar P A bar ತೊಂಬತ್ತೈದು ತೊಂಬತ್ತಾರು, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ದಿನಾಂಕ ಹದಿನೆಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಇದು ಚಾಲ್ತಿಗಿರ್ತಕ್ಕಂಥ ಒಂದು ಸುತ್ತೋಲೆ. ಇದ್ರ ಬಗ್ಗೆ ಇದು ಇಲ್ಲಿ ಏನು ಹೇಳ್ತೇನೆ, ನಾವು ಈ ಬಗ್ಗೆ ಈಗಾಗಲೇ ಎಲ್ಲ ಸರ್ಕಾರದ ಗಮನಕ್ಕೂ, ನಾನು ಕೌನ್ಸಿಲರ್ ಆಗೋಕ್ಕಿಂತ ಮುಂಚೆನೂ ಕೌನ್ಸಿಲರ್ ಆದಮೇಲೂ ಇದನ್ನು ಲೆಟ್ರು ನಾನು ಎಲ್ಲ ಜಿಲ್ಲಾಧಿಕಾರಿ ಪೌರಾಡಳಿತ ಎಲ್ಲರಿಗೂ ನಾನು ಸುತ್ತೋಲೆನ ಲೆಟ್ರು ಬರೆದಿದ್ದೀನಿ. ಏನಂದರೆ ಇದು ಒಂದು ಸಾರ್ವಜನಿಕ ಮೂರು ಗಂಟೆಯಿಂದ ಐದೂವರೆವರೆಗೂ ಕೂತ್ಕೊಂಡು ಅದೇನು ಕಚೇರಿ ಇದು ಹನ್ನೊಂದು, ಇದರಲ್ಲಿ ಬರ್ತಕ್ಕಂಥ ಹತ್ತನೇದು ಸಾರ್ವಜನಿಕ ಸಂದರ್ಶನ. ಸ್ಥಳೀಯ ದಿನ ಸಾಯಂಕಾಲ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಸಾರ್ವಜನಿಕ ಭೇಟಿಗೆ ಅವಕಾಶ ನೀಡಬೇಕು. ಸಾರ್ವಜನಿಕರು, ಪೌರಾಯುಕ್ತರು, ಮುಖ್ಯಾಧಿಕಾರಿಗಳನ್ನು ಅವರುಗಳು ಗೈರು ಹಾಜರಿ ಇದ್ದಲ್ಲೂ ಕಚೇರಿಯ ವ್ಯವಸ್ಥಾಪಕರು ಚೀಟಿ ಮಾಡಿ ಅಂದರೆ ಇದನ್ನು ಇದು ಭೇಟಿ ಮಾಡಬೇಕು. ಸಾಧ್ಯವಾದಷ್ಟು ಈ ಪೌರಾಯುಕ್ತರು ಹಾಗೂ ಮುಖ್ಯಾಧಿಕಾರಿಗಳು ಮತ್ತು ವ್ಯವಸ್ಥಾಪಕರು ಅಥವಾ ಕಂದಾಯ ಇವರೆಲ್ಲ ಏನು ಸಂಜೆ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ತಮ್ಮ ಕಚೇರಿಯಲ್ಲಿದ್ದು ಸಾರ್ವಜನಿಕ ಸಂದರ್ಶನವನ್ನು ನೀಡಬೇಕು. ಅಂದರೆ ಅರ್ಜಿಗಳನ್ನು ಸಾರ್ವಜನಿಕ ಕುಂದುಕೊರತೆಗಳನ್ನು ಇತ್ಯರ್ಥಪಡಿಸಬೇಕು. ಇಲ್ಲಿ ಹೇಳ್ತಾನೆ ಹನ್ನೊಂದರಲ್ಲಿ, ಸಾರ್ವಜನಿಕರಿಂದ ಬಂದ ಅರ್ಜಿಗಳಲ್ಲಿ ಈ ಮೇಲಿನ ಅಗತ್ಯ ದಾಖಲಾತಿಗಳು ಇದೆಯೇ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ ಕಚೇರಿಯ ವ್ಯವಸ್ಥಾಪಕರು, ಕಂದಾಯ ಅಥವಾ ಪ್ರಥಮ ದರ್ಜೆ ಸಹಾಯಕರು ಇವರೆಲ್ಲ ಏನು ಸೇರ್ಕೊಂಡು ಇವರೆಲ್ಲ ಏನು ಅಂತಂದರೆ ದಿನನಿತ್ಯ ಬರ್ತಕ್ಕಂಥ ಅರ್ಜಿಗಳನ್ನ ಅವನ್ನ ವಿಲೇಪಡಿಸ್ಬೇಕು. ಮತ್ತು ಪ್ರತಿ ತಿಂಗಳು ಇದನ್ನು ಅಪ್ಡೇಟ್ ಮಾಡಬೇಕು ಇವರು ಯಾರಿಗೆ, ಡಿ ಎಮ್ ಎಗೆ, ಡಿ ಸಿಗೆ ಇವರೆಲ್ಲ ಇದನ್ನು ಅಪ್ಡೇಟ್ ಮಾಡಬೇಕು. ಎಷ್ಟು ಅರ್ಜಿ ಔಟ್ಡೋರು ಇಂಡೋರು ಅವು ಅಂದರೆ ವಿಲೇವಾರಿ ಮಾಡೋದನ್ನು ಇವರು ಪ್ರತಿ ದಿವಸ ಅದನ್ನು ಸಾರ್ವಜನಿಕರಿಗೆ ಉತ್ತರ ಕೊಡಬೇಕು ಇವರು ಅಂತ ಈ ಸುತ್ತೋಲೆಯಲ್ಲಿದೆ. ಆ ಸುತ್ತೋಲೆ ನಿಮಗೆಲ್ಲ ಒಂದು ಪ್ರತಿ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡಿರಿ, ಪುರಸಭೆ ಪ್ರ ಪ್ರವೇಶ ದ್ವಾರದಲ್ಲಿ ಈ ಮೇಲಿನ ನಿಯಮಗಳನ್ನು ಒಳಗೊಂಡ ಫಲಕವನ್ನು ತಾಕೀತು ಮಾಡಿ ಅಲ್ಲಿ ಅಂಟಾಕ್ಬೇಕಾದೆ. ಆ ಫಲಕದಲ್ಲಿ ಇವನ್ನೆಲ್ಲ ಏನೇನು ಇಷ್ಟು ನಾವು ಔಟ್ಡೋರ್ ಏನು ಮಾಡಿ ಇದು ಪ್ರತಿದಿನ ಆಗೋದನ್ನು ಅವ್ರು ಅಪ್ಡೇಟ್ ಮಾಡಬೇಕು ಅಂತ ಅದರಲ್ಲಿ ಇದೆ. ಮತ್ತು ಈ ಬಗ್ಗೆ ಇತ್ತೀಚೆಗೆ ಚೀಫ್ ಸೆಕ್ರೆಟರಿ ಅವರು ಕೂಡ ಒಂದು ಆದೇಶ ಹೊರಡಿಸ್ತಾರೆ. ಈಗ ಒಂದು ತಿಂಗಳೇನಾಗಿದೆ ಅದು ಇದೆ ಏನಂತ, ಸಾರ್ವಜನಿಕ ಏನೇ ಬರೀ ಮೀಟಿಂಗ್ ಗೀಟಿಂಗ್ ಅಂತ ಹತ್ತ ಇತ್ತ ಹೋಗ್ತಾ ಇದ್ದರೆ ಸಾರ್ವಜನಿಕರು ಕೆಲಸ ಮಾಡೋರು ಯಾರು, ಮೂರು ಗಂಟೆಯಿಂದ ನೀವು ಐದೂವರೆ ಕೂತು ಕೆಲಸ ಮಾಡಬೇಕು ಕಡ್ಡಾಯವಾಗಿ ಅಂತ ಅವ್ರು ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ. ಮೊನ್ನೆ ಇದು ಒಂದು ತಿಂಗಳು ಒಳಗಡೆನೇ ಇದೆ ಅದು ಸುತ್ತೋಲೆ. ಇಷ್ಟೆಲ್ಲ ಇದ್ದರೂ ಕೂಡ ಯಾಕೆ ಅಧಿಕಾರಿಗಳು ಸಿರಾನಗರದಲ್ಲಿ ಬರೀ ಮೀಟಿಂಗ್ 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 ಅಂತ ಹೋಗ್ತಾರೆ, ಸಾರ್ವಜನಿಕರು ಕೆಲಸ ಮಾಡೋರು ಯಾರು?
ಅದಕ್ಕೆ ನಾನು ಇವತ್ತು ಈ ಸುದ್ದಿಗೋಷ್ಠಿ ಕರೆಯ ಉದ್ದೇಶ ಅಷ್ಟೇ. ನಾವು ಇವಾಗ ಇದನ್ನು ಈಗ ಕೂಡ ಎಲ್ಲ ಬರೆದಿದ್ದು ಆಗಿದೆ. ನೆಕ್ಸ್ಟ್ ನಾನು ಬರೋ ಸಾಮಾನ್ಯ ಸಭೆಗೆ ಇದನ್ನು ಅಜೆಂಡಾದಲ್ಲಿ ಕೂಡ ತರ್ತಾಯಿದ್ದೀನಿ. ಇದೊಂದು ಸಾರ್ವಜನಿಕರ ಗಮನಕ್ಕಿರಲಿ. ಯಾಕೆಂದರೆ ಪ್ರತಿಯೊಬ್ಬರು ಇವಾಗೆಲ್ಲ ಕೇಳ್ತಾರೆ, ತಾವು ಕೂಡ ಮಾಧ್ಯಮ ಮಿತ್ರರು ಎಲ್ಲರೂ ಈ ಬಗ್ಗೆ ಇದನ್ನು ಕೂಡ ನೀವು ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು. ಏನಾಗಿದೆ, ಈಗ ಅಧಿಕಾರಿಗಳು ಇರ್ತಿಲ್ಲ, ಕೂರ್ತಲೇ ಇಲ್ಲ. ಮಧ್ಯಾಹ್ನ ಮೂರು ಗಂಟೆ ಆಗ್ತೀನಿ, ಬರೀ ಮೀಟಿಂಗ್ ಮೀಟಿಂಗ್, ಏನನ್ನ ಕೇಳಿ ನನಗೆ ಆ ಮೀಟಿಂಗ್ ಇದೆ, ಈ ಮೀಟಿಂಗ್ ಇದೆ, ಆಮೇಲೆ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಇದೆಲ್ಲ ಯಾಕೆ? ಅದಕ್ಕೋಸ್ಕರ ಇದು ಸಾರ್ವಜನಿಕರು ಗಮನಕ್ಕಿರಲಿ ಅಂಥೇಳಿ ಮತ್ತು ಈ ಬಗ್ಗೆ ನಾವು ಹೋರಾಟ ಕೂಡ ಮಾಡ್ತೀವಿ. ನಾವು ಎಲ್ಲ ದೊಡ್ಡ ದೊಡ್ಡವ್ರ ಗಮನಕ್ಕೆ ಏನಿದೆ ಅವ್ರ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ. ಸೊ ಇದನ್ನು ನಾವು ಒಂದು ಇವ್ರೇನಾದ್ರು ಬೇಗ ಈ ಬಗ್ಗೆ ಎಚ್ಚೆತ್ಕೊಂಡು ಕೊಡಲಿಲ್ಲ ಅಂದರೆ ನಾವು ಇನ್ನೇನು ಅವಕಾಶ ಎಲ್ಲ ನ್ಯಾಯಾಂಗ ಮೊರೆ ಹೋಗ್ಬೇಕಾಗ್ತದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ನ್ಯಾಯಾಂಗ ಮೊರೆ ಅನಿವಾರ್ಯವಾಗ್ತದೆ. ಎಲ್ಲ ಸುತ್ತೋಲೆ ಇವಾಗ ಯಾವುದೋ ಯಾವುದೋ ಆಸ್ತಿ, ಈ ಆಸ್ತಿ ಬಗ್ಗೆ ಸುತ್ತೋಲೆ ಜಾರಿಗೆ ಬರ್ತೈತೆ. ಎಷ್ಟೋ ಸುತ್ತೋಲೆಗಳ್ನ ನೆಪ ಹೇಳ್ತಾರೆ, ಏನೋ ಇಂಥ ಸುತ್ತೋಲೆ ಇದೆಯಪ್ಪ ಸರ್ಕಾರದ ಆರ್ಡ್ರು ಅಂತಾರೆ. ಇಂಥ ಒಂದು ಪ್ರಮುಖವಾದ ಸಾರ್ವಜನಿಕ ಜವಾಬ್ದಾರಿ ಇರ್ತಕ್ಕಂಥದ್ದು ಯಾಕೆ ಇದು ಜಾರಿಗೆ ಬಂದಿಲ್ಲ? ಇದು ಓಲಿ ಇದಕ್ಕೆ ಅವ್ರು ಎಂಡಾರ್ಸ್ಮೆಂಟ್ ಕೊಡಲಿ, ಇದಿಲ್ಲ ಅಂತ ಅವ್ರಿಗೆ ನಮ್ಗೆ ಹಿಂಬರಹ ಕೊಡಲಿ, ಈ ರುಚಿ ಈ ಸುತ್ತೋಲೆ ನಮಗಿದು ನಮಗಿದು ಅಪ್ಲಿಕೇಬಲ್ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡಲಿ. ಯಾಕೆ ಇವೆಲ್ಲ ಇಂಥವ್ರ ಬಗ್ಗೆ ಯಾಕೆ ಯಾರೂ ಜವಾಬ್ದಾರಿ ತಗೊಂತಿಲ್ಲ? ನಾನು ಎಷ್ಟೆಲ್ಲ ಪತ್ರ ಬರೆದಿದ್ದೀನಿ. ನನಗೆ ಇದು ನಾನು ಇದನ್ನು ನಾನು ಸಾರ್ವಜನಿಕ, ಯಾಕೆಂದ್ರೆ ನಾವು ಸುಮ್ಮನೆ ಕೂರ್ತಿಲ್ಲ, ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ. ಜನಗಳಿಗೆ ಏನಾದರೂ ಒಂದು ಹೊಸದು ಕೊಡಲೇಬೇಕು, ಅಲ್ಲಿ ಶಿಸ್ತು ಬರಲೇಬೇಕು, ಆ ಕಚೇರಿಯಲ್ಲಿ ಶಿಸ್ತು ಬರಲಿ ಅನ್ನೋ ಒಂದು ಉದ್ದೇಶ. ಆದರೆ ಸ್ವಲ್ಪ ಸಹಕಾರದ ಕೊರತೆ ಇರೋದ್ರಿಂದ ಎಲ್ಲರಿಗೂ ನಾನು ಆದಷ್ಟು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀನಿ. ಎಲ್ಲ ಸದಸ್ಯರು ಕೂಡ ನಮ್ಮ ಜೊತೆ, ಅಂದರೆ ಪಕ್ಷ ಬಿಟ್ಟು, ಇದು ಪಕ್ಷದ್ದು ವಿಚಾರ ಅಂತಲ್ಲ, ಇದೊಂದು ಊರಿನ ಒಂದು ಅಭಿವೃದ್ಧಿ. ಒಂದು ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿಲ್ಲ ಅಂದರೆ ಅಲ್ಲೇ ಆಫೀಸ್ ಅದಿದ್ದು ಅದು ಜೀವಂತ ಅಲ್ಲ ಅನ್ನೋ ಅರ್ಥ ಅಷ್ಟೇ. ಅದಕ್ಕೋಸ್ಕರ ಆ ಒಂದು ಅರ್ಜಿಗೆ ಬೆಲೆ ಸಿಕ್ಕಬೇಕು, ಒಂದು ಅರ್ಜಿಗೆ ಬೆಲೆ ಸಿಕ್ಕಲಿ. ಈ ಸುತ್ತೋಲೆ ನಿಯಮ ಏನಿದೆ, ಸುತ್ತೋಲೆ ನಿಯಮದಂತೆ ಕಾಪಾಡಲಿ. ಇದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಷ್ಟೇ, ಇದನ್ನು ಅವರು ಖಂಡಿತ ಇದೊಂದು ಜವಾಬ್ದಾರಿ ಕೆಲಸ ಇದೆ ಎಲ್ಲರದು. ಸರ್ಕಾರಿ ಕೆಲಸ, ದೇವರ ಕೆಲಸ ಅದು ಬೋರ್ಡ್ ಹಾಕ್ತಾರೆ ಅಲ್ಲೆಲ್ಲ ಎಲ್ಲ. ಆದರೆ ಏನಿದು ನನಗೆ ಆಶ್ಚರ್ಯ ಆಗ್ತೈತೆ. ಹಾಂ, ನಡತೆಗೂ ಕೃತಿಗೂ ಏನು ವ್ಯತ್ಯಾಸ ಇದು ಅನ್ನೋದಕ್ಕೆ ಒಂದು ಭಾಳ ಬೇಜಾರಾಗಿ ನಾನು ಇದನ್ನು ಒಂದು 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 ಅಂತಿಮವಾಗಿ ಇದೆ. ಯಾಕೆಂದರೆ ನಾವು ಅಧಿಕಾರ ಇದ್ದು ಏನೂ ಮಾಡಲಿಲ್ಲ ಅನ್ನೋದಲ್ಲ, ನಾವು ಅದು ಮೊದಲಿಂದಲೂ ಈ ಬಗ್ಗೆ ಹೋರಾಟ ಮಾಡ್ಕೊಂಡು ಅರ್ಜಿ ವಿಲೇವಾರಿ ಹೋರಾಟ ಸಮಿತಿ ಕೂಡ ನಾವು ಮಾಡ್ಕೊಂಡಿದ್ದವರು. ನಮ್ಮೆಲ್ಲ ಕೆಲವು ಹಳೆ ಸ್ನೇಹಿತರಿಗೆಲ್ಲ ಗೊತ್ತು. ಆದರೆ ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಬಂದ್ವಿ. ಈಗ ಜನ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವೇನಾದ್ರು ಒಂದು ಜನಕ್ಕೆ ಇದನ್ನು ಚುರುಕು ಮುಟ್ಟಿಸಿ ಈ ಒಂದು ಸಾರ್ವಜನಿಕರ ಅಲೆದಾಟಕ್ಕೆ ಮುಕ್ತಿ ಕೊಡಬೇಕು ಅನ್ನೋ ಒಂದು ಅಂತಿಮ ಒಂದು ಇದಕ್ಕೆ ಬಂದಿದ್ದೀನಿ.